ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ ಎವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಇರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆಯ ಬಗ್ಗೆ ತಿಳಿದುಕೊಳ್ಳುವ. ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಇದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ವಿಭಾಗ ಸಿಯಲ್ಲಿ ನೋಡಿ, ವಿಭಾಗ ಸಿಯಿಂದ ಬರುವಂಥದ್ದು ಪ್ರಬಂಧ ಮತ್ತು ಆಡಳಿತ ಕನ್ನಡದ ಭಾಗದಿಂದ ಇವಿಷ್ಟು ಪ್ರಶ್ನೆಗಳು ಬರುವಂಥದ್ದು ಆ ಭಾಗದಿಂದ. ಆದ್ದರಿಂದ ಇವತ್ತು ನಾವು ಆ ಭಾಗದ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡು ಅದರ ವಿವರಣೆಯನ್ನು ತಿಳ್ಕೊಳ್ಳೋಣ. ನೋಡಿ, ಇದರಲ್ಲಿ ನಾವೀಗ ಆಡಳಿತ ಕನ್ನಡದ ಭಾಗದಲ್ಲಿಂದ ನೋಡಿದರೆ ಇದು ಪ್ರಬಂಧದಿಂದ ಬಂದಿರುವಂಥದ್ದು. ದಿವಾನಖಾನೆಯ ಅಂದಚಂದ ಅಥವಾ ನಿಧಾಭ್ಯಾಸದವನ್ನು ವಿವರಿಸಲಿಕ್ಕೆ ಹೇಳಿರುವಂಥದ್ದು ಹತ್ತು ಅಂಕಕ್ಕೆ. ಎರಡನೇ ಪ್ರಶ್ನೆಯಲ್ಲಿ ಆಡಳಿತ ಕನ್ನಡದ ಬೆಳೆದು ಬಂದ ದಾರಿ ಅಥವಾ ಅರೆ ಸರಕಾರಿ ಪತ್ರ ಎಂದರೇನು, ಬರೆಯುವ ಸಂದರ್ಭಗಳಾವು, ಮಾದರಿ ಪತ್ರಗಳೊಂದಿಗೆ ವಿವರಿಸಿ. ಇನ್ನು ನೆಕ್ಸ್ಟ್ ನೋಡಿದರೆ ಇದು ಪ್ರಬಂಧದಿಂದ ಬಂದಿದೆ. ನಮ್ಮ ಮನೆಯ ದೀಪ ಅಥವಾ ಸುನಂದ ಬೆಳಗಾಂವ್ಕರವರ ರುಚಿಯನ್ನು ವಿವರಿಸಲಿಕ್ಕೆ ಹೇಳಿರುವಂಥದ್ದವರು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೇಕು. ಹಾಗೆಯೇ ಲೇಖನ ಚಿಹ್ನೆಗಳು ಅಥವಾ ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನ, ಇದರಲ್ಲಿ ಒಂದನ್ನು ನಾವು ಬರೀಬೇಕು. ಇವತ್ತು ನಾವು ಲೇಖನ ಚಿಹ್ನೆಯ ಬಗ್ಗೆ ನೋಡುವ. ಲೇಖನ ಚಿಹ್ನೆ ಎಲ್ಲಿದೆ ಅಂತ ನೋಡಿ. ನೋಡಿ, ಲೇಖನ ಚಿಹ್ನೆ ಬ್ಲಾಕ್ ನಾಲ್ಕರಲ್ಲಿ ಘಟಕ ಹದಿನೈದರಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಲೇಖನ ಚಿಹ್ನೆ ಇದೆ. ಪುಟ ಸಂಖ್ಯೆ ನೂರ ಮೂವತ್ತರಿಂದ ನೋಡಿ. ನೋಡಿ, ಪುಟ ಸಂಖ್ಯೆ ನೂರ ಅರವತ್ತ ಎರಡರಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ಇದೆ. ಈ ಲೇಖನ ಚಿಹ್ನೆಗಳನ್ನು ಬರಿಬೇಕಾದ್ರೆ ಅವರು ಎಷ್ಟು ಅಂಕಕ್ಕೆ ಬಂದಿದೆ, ಹತ್ತು ಅಂಕಕ್ಕೂ ಕೇಳ್ತಾರೆ, ಐದು ಅಂಕಕ್ಕೂ ಕೇಳ್ತಾರೆ. ಇಲ್ಲಿ ಅವರು ಐದು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ, ಐದು ಅಂಕಕ್ಕೆ ಬರೀಲಿಕ್ಕೆ ಕೇಳಿದ್ದಾರೆ. ನಾವು ಲೇಖನ ಚಿಹ್ನೆಯನ್ನು ಬರೆಯುವಾಗ ಐದು ಲೇಖನ ಚಿಹ್ನೆಯನ್ನಾದರೂ ನೀವು ನೆನಪಲ್ಲಿ ಇಡಬೇಕು. ಇದರಲ್ಲಿ ಎಷ್ಟು ಲೇಖನ ಚಿಹ್ನೆಗಳಿದೆ ಅಂದರೆ ಹತ್ತು ಲೇಖನ ಚಿಹ್ನೆಗಳಿದೆ. ಯಾವುದೆಲ್ಲ ಅಂತ ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಅಲ್ಪ ವಿರಾಮ. ಅಲ್ಪ ವಿರಾಮ ಅಂದರೆ ಕೊಮವನ್ನು ಹಾಕ್ತೇವಲ್ಲ ನಾವು, ಅದು ಅಲ್ಪ ವಿರಾಮ. ನೆಕ್ಸ್ಟ್ ಅರ್ಧ ವಿರಾಮ, ಎರಡನೇದು ಅರ್ಧ ವಿರಾಮ, ಮೂರು ಪೂರ್ಣ ವಿರಾಮ, ನಾಲ್ಕು ವಿವರಣ ವಿರ ವಿರಾಮ ಚಿಹ್ನೆ, ವಿವರಣೆ ಮಾಡಲಿಕ್ಕೆ ಇದು ಪ್ರಶ್ನಾರ್ಥಕ ಚಿಹ್ನೆ.
ನಿಮಗೆ ಸುಲಭವಾಗಿರುವಂತಹ ಒಂದು ಐದರಿಂದ ಆರು ಲೇಖನ ಚಿಹ್ನೆಗಳನ್ನು ನೆನಪು ಇಟ್ಕೊಳ್ಳಿ. ಎಲ್ಲವನ್ನು ನಿಮಗೆ ನೆನಪಲ್ಲಿರ್ತದೆ ಅಂತಾದರೆ ಸಾಧ್ಯ ಆದರೆ ಖಂಡಿತವಾಗಿಯೂ ಎಲ್ಲವನ್ನು ನೆನಪಲ್ಲಿಟ್ಟುಕೊಂಡು ಎಲ್ಲವನ್ನು ಬರಿಬೇಕಾಗ್ತದೆ. ಎಲ್ಲವನ್ನು ಬರೆದರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತದೆ. ಆದರೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟನ್ನು ನೆನಪಲ್ಲಿಟ್ಕೊಳ್ಳಿ. ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ, ತದೆಯ ಚಿಹ್ನೆ, ಹ್ರಸ್ವ ಸಮತಲ ರೇಖೆ, ಆವರಣ ಚಿಹ್ನೆ, ಇವಿಷ್ಟು ಚಿಹ್ನೆಗಳನ್ನು ನಾವು ನೆನಪಲ್ಲಿ ಇಡಬೇಕು. ಒಂದೊಂದಾಗಿ ಅದು ಏನು, ಅದರ ವಿವರಣೆ ಏನು ಅಂತ ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಅಲ್ಪ ವಿರಾಮ. ಲೇಖನ ಚಿಹ್ನೆಗಳನ್ನು ಬರವಣಿಗೆಯ ಚಿಹ್ನೆಗಳೆಂದು ವ್ಯಾಪಕವಾದ ಅರ್ಥದಲ್ಲಿ ಬಳಸುವುದುಂಟು. ನೀವು ಈ ಉತ್ತರವನ್ನು ಬರೀಬೇಕಾದ್ರೆ ಸ್ವಲ್ಪ ಈ ರೀತಿಯ ವಿವರಣೆಯನ್ನು ಕೊಡಿ. ಲೇಖನ ಚಿಹ್ನೆಗಳನ್ನು ಬರವಣಿಗೆಯ ಚಿಹ್ನೆಗಳೆಂದು ವ್ಯಾಪಕವಾದ ಅರ್ಥದಲ್ಲಿ ಬಳಸುವುದುಂಟು. ಈಗ ನಾವು ಬರವಣಿಗೆಯ ಸಂದರ್ಭದಲ್ಲಿ ಬಳಸುವ ಕೆಲವು ಲೇಖನ ಚಿಹ್ನೆಗಳನ್ನು ತಿಳಿದುಕೊಳ್ಳುವ ಅಂತ ಹೇಳಿ ಬರಿಬೇಕಾಗ್ತದೆ. ಆ ರೀತಿಯಾಗಿ ಬರೆದ ನಂತರ ಅಲ್ಪವಿರಾಮ. ಅಲ್ಪವಿರಾಮ ಅಂದರೆ ಏನು? ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಾವು ನೋಡಿ ಒಂದು ಕೊಮವನ್ನು ಹಾಕ್ತೇವೆ ಅಲ್ವಾ? ಆ ಒಂದು ಕೊಮವನ್ನು ಹಾಕುವಂಥದ್ದೇ ಅಲ್ಪವಿರಾಮ. ಒಂದು ವಾಕ್ಯದಲ್ಲಿ ಬರುವ ಪದಗಳನ್ನು ಅರ್ಥಕ್ಕನುಗುಣವಾಗಿ ನಿಲ್ಲಿಸಿ ಹೇಳಬೇಕಾಗಿ ಬರುವ ಸಂದರ್ಭಗಳಲ್ಲಿ ಈ ಚಿಹ್ನೆಯನ್ನು ಬಳಸುವುದುಂಟು. ಅದಕ್ಕೆ ಉದಾಹರಣೆಯನ್ನು ಕೂಡ ನಾವು ಕೊಟ್ಟರೆ ಒಳ್ಳೆಯದು. ಈಗ ಕುವೆಂಪು ಅವರು ಬರೆದಿರುವ ಮಲೆಗಳಲ್ಲಿ ಮದುಮಗಳು ಕಾದಂಬರಿ ಕೊಮ ಕಾನೂರು ಹೆಗ್ಗಡತಿಗಿಂತ ಚೆನ್ನಾಗಿದೆ ಎನ್ನುವಂತಹ ಇಲ್ಲಿ ಒಂದು ಕೊಮ ನಾವೊಂದು ಹಾಕ್ತೇವೆಲ್ಲ. ಯಾವುದೇ ಒಂದು ವಾಕ್ಯವನ್ನು ಸಂಪೂರ್ಣವಾಗಿ ಬರೆಯುವಂತಹ ಸಂದರ್ಭದಲ್ಲಿ ಅರ್ಥಕ್ಕನುಗುಣವಾಗಿ ನಿಲ್ಲಿಸಿ ಆ ಒಂದು ಅಲ್ಪವಿರಾಮ ಚಿಹ್ನೆಯನ್ನು ಹಾಕುವಂಥದ್ದು ಅಂತ ಬರಿಬೇಕು. ಪಾಯಿಂಟ್ಸನ್ನು ಬರೆದು ಆ ಪಾಯಿಂಟ್ಸನ್ನು ಸ್ವಲ್ಪ ವಿವರಣೆಯನ್ನು ಮಾಡ್ಕೊಂಡು ಹೋಗಿ. ಆವಾಗ ನಿಮಗೆ ಐದು ಅಂಕದ ಪ್ರಶ್ನೆಗೆ ಒಂದರಿಂದ ಒಂದೂವರೆ ಪೇಜಿನಷ್ಟು ಬರೆದರೆ ಉತ್ತಮ. ಆದ್ದರಿಂದ ನೀವು ಆ ಪಾಯಿಂಟ್ಸನ್ನು ಮೊದಲಿಗೆ ಏನು ಮಾಡಿ ಅಂದರೆ ಲೇಖನ ಚಿಹ್ನೆಗಳ ಬಗ್ಗೆ ಸ್ವಲ್ಪ ವಿವರಣೆಯನ್ನು ಕೊಟ್ಟ ನಂತರ ಲೇಖನ ಚಿಹ್ನೆಯ ಪಾಯಿಂಟ್ಸ್ಗಳನ್ನೆಲ್ಲ ಬರೆಯಿರಿ. ಅದಾದ ನಂತರ ಆ ಪಾಯಿಂಟ್ಸನ್ನು ಒಂದೊಂದಾಗಿ ವಿವರಿಸ್ತಾ ಹೋಗಿ. ಆವಾಗ ಏನಾಗ್ತದೆ ಅಂದರೆ ನಿಮಗೆ ಆ ಒಂದು ಪೇಜ್ ಕವರ್ ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಹಾಗೆ ಬೇಗ ಬೇಗ ನಮಗೆ ಬರೆದು ಕೂಡ ಆಗ್ತದೆ ಸ್ನೇಹಿತರೆ. ನೋಡಿ, ಆ ರೀತಿಯಾಗಿ ನೀವು ಟ್ರೈ ಮಾಡಿ. ಇಲ್ಲಾಂದರೆ ನಿಮಗೆ ಹೇಗೆ ಅನ್ನಿಸ್ತದೋ ಹಾಗೆ ಕೂಡ ಬರಿಬೋದು. ಆದರೆ ನಾನು ಆ ರೀತಿಯಾಗಿ ಬರಿತಾ ಇದ್ದೆ. ಅದಾದ ನಂತರ ಏನು ಮಾಡಬೇಕು ಅಂದರೆ ಪಾಯಿಂಟ್ಸ್ ಎಲ್ಲ ಬರೆದ ನಂತರ ನೆಕ್ಸ್ಟ್ ಒಂದೊಂದೇ ಪಾಯಿಂಟನ್ನು ಒಂದೊಂದು ಅಂತರದಲ್ಲಿ ಬರಿತಾ ಹೋಗುವಂಥದ್ದು. ಅಂದರೆ ಈಗ ಅಲ್ಪ ವಿರಾಮ ಅಂತ ಬರೆದು ಅದಕ್ಕೆ ಸ್ವಲ್ಪ ವಿವರಣೆಯನ್ನು ಕೊಡುವಂಥದ್ದು. ಒಂದು ವಾಕ್ಯದಲ್ಲಿ ಬರುವ ಅರ್ಥಕ್ಕನುಗುಣವಾಗಿ ನಿಲ್ಲಿಸಿ ಅಲ್ಪ ವಿರಾಮ ಎಲ್ಲಿ ಬೇಕು ಆ ಸಂದರ್ಭದಲ್ಲಿ ಅಲ್ಪ ವಿರಾಮವನ್ನು ಹಾಕುವಂಥದ್ದು ಅಂತ ವಿವರಣೆಯನ್ನು ಬರೀಬೇಕು. ಹಾಗೆ ಅದರ ಜೊತೆಗೆ ಅದಕ್ಕೆ ಒಂದು ಉದಾಹರಣೆಯನ್ನು ಕೂಡ ಕೊಡುವಂಥದ್ದು. ಇದಾದ ನಂತರ ಎರಡನೇ ಪಾಯಿಂಟ್, ಅರ್ಧ ವಿರಾಮ ಅಂದರೆ ಏನು? ಈಗ ನಾವು ಕೊಮ ಹಾಕಿರುವಂಥದ್ದು ಅಲ್ಪ ವಿರಾಮ.
ಅದಕ್ಕೆ ಇನ್ನೊಂದು ಮೇಲೆ ಒಂದು ಡಾಟ್ ಕೊಟ್ಟಂಥ ಸಂದರ್ಭದಲ್ಲಿ, ಈ ರೀತಿಯಾಗಿ ಡಾಟ್ ಕೊಟ್ಟಂತಹ ಸಂದರ್ಭದಲ್ಲಿ ಅದು ಅರ್ಧ ವಿರಾಮ ಅಂತ ಆಯಿತು. ಯಾವಾಗ ಎರಡು ವಾಕ್ಯಗಳ ನಡುವೆ ಅರ್ಥಕ್ಕನುಗುಣವಾಗಿ, ಇಲ್ಲಿ ಒಂದು ವಾಕ್ಯ ಪದ ಬಂದಾಗ ಇಲ್ಲಿ ಎರಡು ವಾಕ್ಯಗಳ ನಡುವೆ ಅರ್ಥಕ್ಕನುಗುಣವಾಗಿ ಅರ್ಧ ವಿರಾಮ ಚಿಹ್ನೆ ಬಳಸುವುದುಂಟು. ಪರೀಕ್ಷೆ ನೋಡಿ, ಉದಾಹರಣೆ ನೋಡಿದರೆ, ಪರೀಕ್ಷೆಯು ಚೆನ್ನಾಗಿ ಬರೆದಿದ್ದೇನೆ, ಅರ್ಧ ವಿರಾಮ ಹಾಕಿ ಫಲಿತಾಂಶ ಏನು ಬರುವುದು ತಿಳಿಯದು ಎನ್ನುವಂಥದ್ದನ್ನು ಹಾಕುವಂಥದ್ದು. ಅದಾದ ನಂತರ ಪೂರ್ಣ ವಿರಾಮ. ಪೂರ್ಣ ವಿರಾಮ ಅಂದರೆ ಏನು? ಸಂಪೂರ್ಣವಾಗಿ ಒಂದು ಡಾಟನ್ನು ಹಾಕುವಂಥದ್ದು. ನಾವು ಪೊಲೀಸ್ ಸ್ಟಾಪ್ ಅಂತ ಹೇಳ್ತೇವೆ ಅಲ್ವಾ? ಆ ಪೊಲೀಸ್ ಸ್ಟಾಪನ್ನೇ ಕನ್ನಡದಲ್ಲಿ ಪೂರ್ಣ ವಿರಾಮ ಅಂತ ಹೇಳುವಂಥದ್ದು. ಇದನ್ನು ವಿರಾಮ ಎಂದಷ್ಟೇ ಕರೆಯುವುದು ರೂಢಿಯಲ್ಲಿದೆ. ಅಂದರೆ ವಿರಾಮ ಕೊಡುವಂಥದ್ದು, ಒಂದು ವಾಕ್ಯಕ್ಕೆ ಅಂತ್ಯ ಕೊಡುವಂಥದ್ದು, ಅದನ್ನೇ ಪೂರ್ಣ ವಿರಾಮ ಅಂತ ಹೇಳುವಂಥದ್ದು. ಅಂದರೆ ಮುಗಿಯಿತು, ಆ ಒಂದು ವಾಕ್ಯ ಮುಗಿಯಿತು ಎನ್ನುವಂತಹ ಒಂದು ನಮಗೆ ಸೂಚಿಸುವ ಸೂಚಿಸುವ ಒಂದು ಚಿಹ್ನೆ ಪೂರ್ಣ ವಿರಾಮ. ಇವಾಗ ಎಷ್ಟಾಯಿತು? ಅಲ್ಪ ವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ. ಅಲ್ಪವಾಗಿರುವಂಥದ್ದು ಕೊಮ ಹಾಕುವಂಥದ್ದು, ಅರ್ಧ ವಿರಾಮ ಕೊನ ಕೊಮ ಹಾಕಿ ನಂತರ ಮೇಲೆ ಒಂದು ಡಾಟ್ ಹಾಕುವಂಥದ್ದು, ಎರಡು ವಾಕ್ಯಗಳ ನಡುವೆ ಹಾಕುವಂಥದ್ದು. ಅಲ್ಪ ವಿರಾಮ ಒಂದು ವಾಕ್ಯದಲ್ಲಿ ಹಾಕುವಂಥದ್ದು, ಅರ್ಧ ವಿರಾಮ ಎರಡು ವಾಕ್ಯಗಳ ನಡುವೆ ಹಾಕುವಂಥದ್ದು, ಪೂರ್ಣ ವಿರಾಮ ಸಂಪೂರ್ಣವಾಗಿ ಒಂದು ವಾಕ್ಯ ಮುಕ್ತಾಯವಾಯಿತು ಎನ್ನುವಂಥ ಒಂದು ಸೂಚಿಸುವ ಒಂದು ಚಿಹ್ನೆ ಪೂರ್ಣ ವಿರಾಮ. ವಿವರಣ ವಿರಾಮ ಚಿಹ್ನೆ, ವಿವರಣೆಯನ್ನು ಕೊಡುವಂಥ ಒಂದು ಸರಳವಾಗಿ ವಿವರಣಾತ್ಮಕ ಚಿಹ್ನೆ ಅಂತಲೇ ಕರೆಯುವಂಥದ್ದು ಅದಕ್ಕೆ. ಅಂದರೆ ವಿವರಣೆ ಕೊಡಲಿಕ್ಕೆ ಇರುವಂತಹ ಚಿಹ್ನೆ, ಎರಡು ಡಾಟ್ ಬಂದಾಗ ಅದು ವಿವರಣ ವಿರಾಮ ಚಿಹ್ನೆ ಅಂತ ಹೇಳುವಂಥದ್ದು. ಇನ್ನು ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನೆ ಬಂದಾಗ ಯಾವುದೇ ಒಂದು ಪ್ರಶ್ನೆಯನ್ನು ನಾವು ಹಾಕ್ತಾ ಇದ್ದೇವೆ, ಇನ್ನೊಬ್ಬರಿಗೆ ಕೇಳ್ತಾ ಇದ್ದೇವೆ ಅಂತ ಸಂದರ್ಭದಲ್ಲಿ ಅದಕ್ಕೆ ಪ್ರಶ್ನೆಯನ್ನು ಹಾಕುವಂಥ ಚಿಹ್ನೆ ಅಂತ ಹೇಳುವಂಥದ್ದು. ನೀನು ಪರೀಕ್ಷೆಗೆ ತಡವಾಗಿ ಬರಲು ಕಾರಣವೇನು, ನಿನಗೆ ಏನು ಕೆಲಸ ಎನ್ನುವ ಒಂದು ಪ್ರಶ್ನೆಯನ್ನು ಕೇಳುವಾಗ ಹಾಕುವಂಥ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ಇನ್ನು ಭಾವಸೂಚನ ಚಿಹ್ನೆ. ಏನೇ ಭಾವನೆ ಸೂಚನ ಚಿಹ್ನೆ? ಒಂದು ಈ ರೀತಿಯಾಗಿ ಲೈನ್ ಹಾಕಿ ನಂತರ ಡಾಟ್ ಹಾಕುವಂಥದ್ದು, ಅಂದರೆ ಆಶ್ಚರ್ಯ ಬರುವಂಥದ್ದು, ಕೋಪ ಬರುವಂಥದ್ದು, ವಿಷಾದವನ್ನು ವ್ಯಕ್ತಪಡಿಸುವಂಥದ್ದು, ಸಂತೋಷ ಬರುವಂಥದ್ದು, ಅದಕ್ಕೆಲ್ಲ ಬೇಕಾದಂಥ ಒಂದು ಚಿಹ್ನೆ ಇದೆಯಲ್ಲ, ಅದುವೇ ಭಾವಸೂಚಕ ಚಿಹ್ನೆ. ನೋಡಿ, ಉದಾಹರಣೆಗೆ ಓಹೋ ಅಂತ ಹೇಳಿ ಭಾವಸೂಚಕ ಚಿಹ್ನೆ ಹಾಕುವಂಥದ್ದು, ಆಹಾ ಅಂತ ಹೇಳಿ ಭಾವಸೂಚಕ ಚಿಹ್ನೆಯನ್ನು ಹಾಕುವಂಥದ್ದು. ಉದ್ಧರಣ ಚಿಹ್ನೆ ಅಂದರೆ ಮೇಲೆ ನಾವು ಒಂದು ಕಡೆಯಲ್ಲಿ ಈ ರೀತಿ, ಇನ್ನೊಂದು ಕಡೆಯಲ್ಲಿ ಈ ರೀತಿ ಒಂದು ಕೊಮವನ್ನು ಹಾಕ್ತೇವಲ್ಲ, ಅದು ಉದ್ಧರಣನ ಚಿಹ್ನೆ.
ಉದ್ಧರಣ ಚಿಹ್ನೆ ಯಾವಾಗ ಬರ್ತದೆ ಅಂದರೆ, ನಾವು ಬರೆಯುವಾಗ ಇನ್ನೊಬ್ಬರು ಹೇಳಿದ ವಿಷಯವನ್ನಾಗಲಿ, ಕವಿಗಳ ವಾಕ್ಯ, ಗಾದೆ ಮಾತು, ಸುಭಾಷಿತಗಳನ್ನಾಗಲಿ ಅವರಿಗೆ ಮುಖ್ಯವಾಗಿ ಆ ವಿಷಯವನ್ನು ತೋಳಿಸು ತಿಳಿಸುವಂತಹ ಒಂದು ಚಿಹ್ನೆ ಉದ್ಧರಣ ಚಿಹ್ನೆ. ಈಗ ಬಸವಣ್ಣನವರು ಹೇಳಿಲ್ಲವೇ ಕಾಯಕವೇ ಕೈಲಾಸ. ನೋಡಿ, ಈ ಕಾಯಕವೇ ಕೈಲಾಸ ಎನ್ನುವಂಥದ್ದು ಒಂದು ವಿಶೇಷವಾದ ವಾಕ್ಯ, ವಿಶೇಷವಾದ ಒಂದು ಪದ, ಅಥವಾ ನಾವು ಗಾದೆ ಮಾತಾಗಿರ್ಬೋದು, ಯಾವುದೇ ಒಂದು ವಿಶೇಷವಾದ ಪದಕ್ಕೆ ಎರಡು ಉದ್ಧರಣ ಚಿಹ್ನೆಗಳನ್ನು ಹಾಕುವಂಥದ್ದು ಉದ್ಧರಣ ಚಿಹ್ನೆ ಅಂತ ಹೇಳುವಂಥದ್ದು. ತದೇವ ಚಿಹ್ನೆ, ಡಿಟೋ ಅಂತ ಹೇಳ್ತೇವೆ, ಅದನ್ನು ಕೆಳಗೆ ಈ ರೀತಿ ಹಾಕುವಂಥದ್ದು. ಮೇಲಿನ ಪದವೇ ಪುನಃ ಕುರಿತು ಬರೆಯಬೇಕಾದ ಸಂದರ್ಭದಲ್ಲಿ ಒಂದು ವಾಕ್ಯವನ್ನು, ಮೇಲೆ ಇದ್ದಂತಹ ಒಂದು ವಾಕ್ಯ ಪುನಃ ಬರಿಬೇಕು ಅನ್ನುವಂಥ ಸಂದರ್ಭದಲ್ಲಿ ಅದನ್ನು ಬಳಸುವಂಥದ್ದನ್ನು ತದೇವ ಚಿಹ್ನೆ ಅಂತ ಹೇಳುವಂಥದ್ದು. ಹ್ರಸ್ವ ಸಮತಲ ರೇಖೆ ಅಂದರೆ ಒಂದು ಲೈನ್ ಬರುವಂಥದ್ದು ಸಮತಲ ರೇಖೆ. ಅಂದರೆ ಒಂದು ಈಗ ಭಾಷಾ ಭಾಷೆ, ಮಾಲಾ ಮಾಲೆ, ಈ ರೀತಿಯಾದ ಸಮ ಸಮಾಸದ ಪದ ಬರುವಂಥದ್ದು, ಅಥವಾ ಯಾವುದೇ ಒಂದು ವ್ಯತ್ಯಾಸವನ್ನು ತೋರಿಸುವಂಥದ್ದು ಇದೆಯಲ್ಲ, ಅದು ಹ್ರಸ್ವ ಸಮತಲ ರೇಖೆ. ಕೊನೆಯದಾಗಿ ಆವರಣ ಚಿಹ್ನೆ. ಆವರಣ ಚಿಹ್ನೆಯನ್ನು ಹಾಕುವಂಥದ್ದು ಅಂದರೆ ನಾವು ಯಾವುದೇ ಒಂದು ವಾಕ್ಯದ ಮುಖ್ಯ ಭಾಗವನ್ನು ಅದರೊಂದಿಗೆ ನೇರ ಸಂಬಂಧವಿಲ್ಲದೆ ಅದ ಆದರೂ ಸಹಾಯಕವಾದ ಮಾತುಗಳಿಂದ ಬೇರ್ಪಡಿಸುವುದಕ್ಕೆ ಅಥವಾ ಪರ್ಯಾಯ ಪದಗಳನ್ನಾಗಿ ವಿವರಣಾತ್ಮಕ ಪದಗಳ ವಾಕ್ಯಗಳನ್ನಾಗಲಿ ಅದನ್ನು ಸೂಚಿಸುವಂಥದ್ದು, ಅಂದರೆ ಆವರಣ ಹಾಕುವಂಥದ್ದು ನಿಮಗೆ ಗೊತ್ತಿರ್ಬೋದು. ಇದರಲ್ಲಿ ಬೇರೆ ಬೇರೆ ಆವರಣಗಳನ್ನು ಕಾಣ್ತದೆ ನೋಡಿ. ಇದು ಪುಷ್ಪಾವರಣ, ಹೂವಿನ ರೀತಿಯಲ್ಲಿರುವಂಥದ್ದು ಪುಷ್ಪಾವರಣ, ಹೂವಿಗೆ ಪುಷ್ಪ ಅಂತ ಹೇಳುವಂಥದ್ದು. ಇನ್ನು ಇದು ದೀರ್ಘವಾದ ಆವರಣ, ದೀರ್ಘಾವರಣ, ವಿಭಾಗ ಚಿಹ್ನೆ, ಕೂಡುವ ಚಿಹ್ನೆ, ಕಳೆಯುವ ಚಿಹ್ನೆ, ಇದೆಲ್ಲ ಕೂಡ ಆವರಣ ಚಿಹ್ನೆಗಳಲ್ಲಿ ಬರುವಂಥದ್ದು. ಇವಿಷ್ಟು ನಮಗೆ ಚಿಹ್ನೆಗಳ ಬಗ್ಗೆ ಇರುವಂಥದ್ದು. ತುಂಬಾ ಸುಲಭ ಇದೆ ಸ್ನೇಹಿತರೆ, ಇದನ್ನು ಬಿಟ್ಟು ಬಿಡಬೇಡಿ, ಒಮ್ಮೆ ಓದಿ ಜಸ್ಟ್ ಅರ್ಥ ಮಾಡ್ಕೊಳ್ಳಿ. ಇದರಲ್ಲಿ ತುಂಬ ಕಲಿಯುವಂಥದ್ದು ಅಥವಾ ತುಂಬ ನೆನಪಲ್ಲಿಟ್ಟುವಂಥದ್ದು ಏನೂ ಇಲ್ಲ. ನಾವು ಇಷ್ಟರವರೆಗೆ ಚಿಕ್ಕದಿಂದ ನಾವು ಎಲ್ಲವನ್ನು ಇದನ್ನೆಲ್ಲ ಹಾಕ್ಕೊಂಡೇ ಬಂದಿರುವಂಥದ್ದು, ಇದೆಲ್ಲ ನಮಗೆ ಗೊತ್ತಿದೆ. ಅದನ್ನೇ ನಮ್ಮ ಒಂದು ವಾಕ್ಯದಲ್ಲಿ ನಾವು ಬರಿತಾ ಹೋದರೆ ಆಯಿತು. ಈಗ ಅದರ ಹೆಸರನ್ನು ಸ್ವಲ್ಪ ನೆನಪಲ್ಲಿಟ್ಕೊಂಡ್ರೆ ಆಯಿತು. ಅಲ್ಪ ವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ, ವಿವರಣೆಯ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಆವರಣದ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣದ ಚಿಹ್ನೆ, ತದೇವ ಚಿಹ್ನೆ, ಹ್ರಸ್ವ ಸಮತಲ ರೇಖೆ, ಆವರಣ ಚಿಹ್ನೆ, ಇದೆಲ್ಲವನ್ನು ಕೂಡ ಆ ರೀತಿಯಾಗಿ ಸ್ವಲ್ಪ ನೆನಪಲ್ಲಿಟ್ಕೊಳ್ಳಿ. ಹಾಗೆಯೇ ಅದರ ವಿವರಣೆಯನ್ನು ಕೂಡ ಸ್ವಲ್ಪ ನೋಡಿಕೊಂಡ್ರೆ ಸಾಕು.
ಆ ವಿಷಯ ಏನು ಅಂತ ನಿಮಗೆ ಅರ್ಥ ಆದರೆ ಯಾವತ್ತಿಗೂ ಕೂಡ ನೀವು ಅದನ್ನು ಪುನಃ ಪುನಃ ಓದಬೇಕು ಅಂತ ಇಲ್ಲ. ಅದನ್ನೆಲ್ಲ ನೆನಪಲ್ಲಿಟ್ಕೊಂಡು ಲೇಖನ ಚಿಹ್ನೆಗಳನ್ನು ನೀವು ಹಾಕ್ಬೋದು. ಐದು ಮಾರ್ಕಿಗೆ ಬಂದ್ರಂತೂ ಒಂದೂವರೆ ಪುಟದಷ್ಟು ಬರೀಲಿಕ್ಕೆ ಯಾವುದೇ ರೀತಿಯ ಚಿಂತೆ ಇಲ್ಲ. ಪಾಯಿಂಟ್ಸನ್ನು ಮಾಡಿ ಪಾಯಿಂಟ್ಸಿಗೆ ಸ್ವಲ್ಪ ಸ್ವಲ್ಪ ವಿವರಣೆ ಕೊಟ್ಟಾಗ ಒಂದೂವರೆ ಪೇಜ್ ಬೇಗನೆ ಕವರ್ ಆಗ್ತದೆ ಸ್ನೇಹಿತರೆ. ಆದ್ದರಿಂದ ಲೇಖನ ಚಿಹ್ನೆಯನ್ನು ಜಸ್ಟ್ ನೋಡಿಕೊಳ್ಳಿ. ನೂರ ಅರವತ್ತ ಎರಡನೇ ಪುಟ ಸಂಖ್ಯೆಯಲ್ಲಿದೆ ಅದು ನೋಡಿ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಯಾಗಿದೆ, ಅದರಿಂದ ನೋಡ್ಕೊಳ್ಳಿ. ಇದು ಆಡಳಿತ ಭಾಗದಲ್ಲಿ ಬರುವಂತಹ ಪ್ರಶ್ನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.